Friends, hi friends. So ಇವತ್ತು ಅಂಗಾರಕ ಸಂಕಷ್ಟಿ. ಸೊ ದೇವರಿದು ಅ- ಅ- ಅಲಂಕಾರ ಮಾಡಿದ್ದೇವೆ, ಹೂವೆಲ್ಲ ಹಾಕಿ. ಬನ್ನಿ ನೋಡುವ. ನೋಡಿ, ಹೀಗೆ ಅಲಂಕಾರ ಮಾಡಿದೆ. ಹಾ, ಅಮ್ಮ ಬಂದಿದ್ದಾರೆ ನೋಡಿ.
ಇವತ್ತು ಶಿವಾನಿಗೆ ಪಾನಿಪುರಿ ಮಾಡ್ಬೇಕಂತೆ, ಅದಕ್ಕೆ ಎಲ್ಲ
ಹೌದು, ಪಾನಿಪುರಿ ಮಾಡಬೇಕು. ಸೊ ಅದಕ್ಕೆ ನಾನು ಹೌದು, ನೀರುಳ್ಳಿ ಎಲ್ಲ ಕಟ್ ಮಾಡ್ತಾ ಇದ್ದೇನೆ.
ತಯಾರಿ ಮಾಡ್ತಾ ಇದ್ದೇನೆ.
ಹಾಯ್ ಫ್ರೆಂಡ್ಸ್, ಸೊ ಪಾನಿಪುರಿ ಮಾಡ್ತಾ ಇದ್ದೇನೆ. ಸೊ ಅದಕ್ಕೆ ನೀರುಳ್ಳಿ ಕಟ್ ಮಾಡ್ತಾ ಇದ್ದೇನೆ ನಾನು. ಅಮ್ಮ ಅಲ್ಲಿ ಪಾತ್ರೆ ತೊಳಿತಾ ಇದ್ದಾರೆ. ಪಾನಿಪುರಿ ಮಾಡುವಂತ ಬಂದಿದ್ದೇನೆ ಇಲ್ಲಿ. ನೀರುಳ್ಳಿ ಎಲ್ಲ ಕಟ್ ಮಾಡ್ತಾ ಇದ್ದೇನೆ. ಮತ್ತೆ ಎಂತ ಕಟ್ ಮಾಡ್ಲಿಕ್ಕುಂಟು?
ಮತ್ತೆ ಏನ್ಸಿಲ್ಲ, ಬಟಾಟೆ ಅದು ಸಿಪ್ಪೆ ತೆಗಿಲಿಕ್ಕೆ ಉಂಟು,
ಆ, ಬಟಾಟೆದ್ದು ಸಿಪ್ಪೆ ತೆಕೊಳ್ಳಿಕ್ಕೆ ಉಂಟಂತೆ.
ತೆಗೀಲಿಕ್ಕೆ ಉಂಟು.
ಹೌದು, ತೆಗಿ ತೆಗಿಲಿಕ್ಕೆ ತೆಗಿಲಿಕ್ಕೆ
ಬಟಾಟೆದ್ದು ಸಿಪ್ಪೆ ಅಂತ ತಕೊಳ್ಳೋದು, ಅಂಗಡಿಯಲ್ಲಿ ತಕೊಳ್ಳೋದ?
ಅಲ್ಲ, ತೆಗಿಲಿಕ್ಕುಂಟು. ಆಯ್ತು, ಸರಿ ಆಯ್ತು. ಎಂತದ ಅಷ್ಟು ಸಹ ಇದು ಮಕ್ಕರ್ ಮಾಡ್ಲಿಕ್ಕಿಲ್ಲ ನಮ್ಗೆ.
ಸ್ವಲ್ಪ ಚಂದ ಸರಿ ಹೇಳ್ಬೇಕಲ್ಲ. ಮತ್ತೆ ನೀನು ಬಟಾಟೆದ್ದು ಸಿಪ್ಪೆ ತಗೊಳ್ಳಿಕ್ಕೆ ಉಂಟು ಅಂತ ಹೇಳಿದ್ರೆ ತಕೊಳ್ಳೋದು ಎಲ್ಲಿ? ಅಂಗಡಿಗೆ ಹೋಗಿ ತಕೊಳ್ಳೋದು ಮತ್ತೆ. ಹ್ಮ್
ಅಬಾ, ಹ್ಮ್ ಆಯ್ತು ತೆಗೋ.
ಹ್ಮ್
ಹೀಗೆ ಬಟಾಟೆ ಸಿಪ್ಪೆ ತೆಗೊಳ್ಳುವ,
ಪುನಃ ಪುನಃ ಮಿಸ್ಟೇಕ್.
ತೆಗೆಯುವ
ಹಾ, ತೆಗೆಯುವ. ಪುನಃ ಹೇಳು, ಇನ್ನು ಎರಡು ಸಲ ಹೇಳು.
ತೆಗೆಯುವ
ಹಾ, ಎರಡು ಸಲ ಹೇಳಿದ್ರೆ ಗೊತ್ತಾಗ್ತದೆ. ಹಾ
ತೆಗೆಯುವ ಬಟಾಟೆ ಸಿಪ್ಪೆ.
ಹಾ
ಕಣ್ಣು ನೋವ್ತಾ ಉಂಟು, ಕಣ್ಣು ನೋವ್ತಾ ಉಂಟು ನಂಗೆ.
ಈಗ ಇದ್ರಲ್ಲಿ ಹಾಕಿ, ಅದೀಗ ಸರಿ ಆಗ್ತದೆ.
ಯಬ್ಬಾ, ಆವಾಗ ನೋವಿಲ್ಲ, ಈಗ ನೋವ್ತಾ ಉಂಟು. ನಿಮ್ದಾಯ್ತಾ
ಎಂತ
ಪಾತ್ರೆ ಎಲ್ಲ ತೊಳೆದು?
ಇಲ್ಲ, ಇನ್ನೊಂದು ಎರಡು ಸೋಪು ಉಂಟು.
ಓ ಓ ಫ್ಲೈಟ್ ಬಂತಾ? ಅಲ್ಲಿ ನೋಡಂತೆ, ಫ್ಲೈಟ್ ಬಂತು.
ನಂಗೆ ಫ್ಲೈಟ್ ನೋಡ್ಲಿಕ್ಕೆ ಪುರ್ಸೊತ್ತಿಲ್ಲ ಮಾರ್ರೆ ಈಗ.
ಎಷ್ಟು ಚಂದ ಕಾಣ್ತದೆ ಗೊತ್ತಾ ರಾತ್ರಿ. ಅಲ್ಲಿ ಮೇಲಿಂದ ಏನ್ ಸಹ ಕಾಣುದಿಲ್ಲ, ಲೈಟ್ ಅಷ್ಟೇ.
ನಾಡ್ದಿಲ್ಲಿ ಮೊಸರು ಕುಡಿಕೆ ಗಮ್ಮತ್ತುಂಟು, ಎಲ್ಲ ಲೈಟಿಂಗ್ ಎಲ್ಲ ಹಾಕ್ತಾ ಇದ್ದಾರೆ,
ಹೌದೌದು, ಮೊಸರು ಕುಡಿಕೆದು ಗಮ್ಮತ್ತುಂಟು ಇಲ್ಲಿ ನಾಳ್ದು.
ಎಲ್ಲ ಲೈಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ, ಅಲ್ಲಿ ಸ್ಟೇಜ್ ಎಲ್ಲ ಹಾಕಿದ್ದಾರೆ.
ಹೌದು, ಸ್ಟೇಜ್ ಎಲ್ಲ ಹಾಕಿದ್ದಾರೆ, ತುಂಬಾ ಗಮ್ಮತ್ತುಂಟು.
ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ ಮಾಡಿ.
ಹೌದು, ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ನಾವು ವಿಡಿಯೋ ಮಾಡ್ತೇವಲ್ಲ, ಆಮ್, ಹೌದು, ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ನಾನು ಹಾಕ್ತೇನೆ. ಎಷ್ಟಾಗ್ತದೆ ಅಷ್ಟು ಹಾಕ್ತೇನೆ ವಿಡಿಯೋಸ್ ಅದರ ವಿಷಯದಲ್ಲಿ.
ಯಾಕಂದ್ರೆ
ಇವತ್ತು ಅಂಗಾರಕ ಸಂಕಷ್ಟಿಗೆ ಎಂತ ಗಮ್ಮತ್ತಾಯ್ತು?
ಅಂಗಾರಕ ಸಂಕಷ್ಟಿಗೆ ನಂ ನಂಗೆ ಗೊತ್ತಿಲ್ಲ, ನಿಮ್ ನಿಮ್ದು ಹೇಳಿ.
ಅವಳು ನೀನು ವ್ರತ ಹಿಡಿಲಿಲ್ಲ,
ಹಾ, ನಾನ್ ವ್ರತ ಹಿಡಿಲಿಲ್ಲ, ಅವರು ಅವರು ವ್ರತ ಹಿಡ್ದಿದ್ದಾರೆ.
ಅಮ್ಮ ಮತ್ತೆ ತಂದೆ ಅಪ್ಪ ಮಾತ್ರ.
ಸೊ ಈಗ ಎಂತ ತಿನ್ಲಿಕ್ಕೆ ನಿಮ್ಗೆ? ಸೊ
ನಮ್ಗೆ ಈಗ ಇದು ಈಗ ಮಧ್ಯ ರಾತ್ರಿ ಊಟ, ರಾತ್ರಿ ಸಿಂಪಲ್ ಊಟ. ಮಧ್ಯಾಹ್ನ ಇದು ರವಾ ದೋಸೆ ಮತ್ತೆ ತಿಂಗಳವರದ್ದು ಪದಾರ್ಥ ಮಾಡಿ
ರವಾ ದೋಸೆ ಮತ್ತೆ ತಿಂಗಳವರೆದ್ದು ಪದಾರ್ಥ ಮಾಡಿದ್ದಂತೆ. ಸೊ ಅವರು ಇವತ್ತು ಏನ್ಸ ತಿನ್ಲಿಲ್ಲ.
ಮಧ್ಯಾಹ್ನಕ್ಕೆ. ಬೆಳಿಗ್ಗೆ ಉಪ್ಪಿಟ್ಟು,
ನಂದು ಫ್ರೆಂಡ್ ಸಹ ಆಯ್ತಾ, ಅವಳು ಎಂತ ಗೊತ್ತಾ, ಕುಕುಂಬರ್ ತಂದಿದ್ದಾಳೆ, ಕುಕುಂಬರ್ ತಂದಿದ್ದಾಳೆ ಊಟಕ್ಕೆ.
ಇದು ಬೆಳಿಗ್ಗೆ ಉಪ್ಪಿಟ್ಟು,
ಹ್ಮ್
ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ದು ಇವತ್ತು ಅಂಗಾರಕ ಸಂಕಷ್ಟಿಗೆ. ಮಧ್ಯಾಹ್ನ ರವಾ ದೋಸೆ ಮತ್ತೆ ಇದು ತಿಂಗಳವರದ್ದು ಪದಾರ್ಥ ಮಾಡಿದ್ದು. ಈಗ ರಾತ್ರಿಗೆ ನಮಗೆ ಊಟ ಅಂದರೆ ಇದು ವೈಟ್ ರೈಸ್, ವೈಟ್ ರೈಸಲ್ಲಿ ಊಟ.
ಲೌಡ್ಲಿ ಮಾತಾಡು,
ಮತ್ತೆಂತ ಶಿವಾನಿ ಇಲ್ಲ, ಶಿವಾನಿ ವ್ರತ ಹಿಡೀಲಿಲ್ಲ ಇವತ್ತು.
ಲೌಡ್ಲಿ ಮಾತಾಡು.
ನಾನು ಮತ್ತೆ ಯಜಮಾನರು ಮಾತ್ರ ವ್ರತ ಹಿಡಿದದ್ದು.
ಹ್ಮ್
ಇವತ್ತು ಅಂಗಾರಕ ಸಂಕಷ್ಟಿಯ ಲೆಕ್ಕದಲ್ಲಿ ನನಗೆ ಒಂದು ಗಿಫ್ಟ್ ಸಿಕ್ಕಿತು ಆಯ್ತಾ. ಮತ್ತೆ ಶಿವಾನಿ ರಿವೀಲ್ ಮಾಡ್ತಾಳೆ ಎಂತ ಅಂತ ಹೇಳಿ.
ಗೆಸ್ ಮಾಡಿ ನೀವು. ಈಗ ಹೇಳುದಿಲ್ಲ.
ಯಜಮಾನ್ರ ಯಜಮಾನ್ರ ಲೆಕ್ಕದಲ್ಲಿ ಒಂದು ಗಿಫ್ಟ್.
ಹೌದು, ಈಗ ಹೇಳುದಿಲ್ಲ, ನೀವು ಗೆಸ್ ಮಾಡಿ ಏನಂತ, ಆಯ್ತಾ?
ಈಗ ಸ್ವಲ್ಪ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾಳೆ ಅವಳು.
ಹೌದು, ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ ನಾನು. ಈಗ ನೀವು ಗೆಸ್ ಮಾಡಿ ಏನಂತ, ನನಗೆ ಕಮೆಂಟ್ ಮಾಡಿ, ಗೆಸ್ ಮಾಡಿ ಏನಂತ. Guess guess. So ನಾನು ಪೊಟ್ಯಾಟೊ ಇಲ್ಲಿ ಉಂಟು, ಪೊಟ್ಯಾಟೊ. ಇದಕ್ಕೀಗ ಓನಿಯನ್ಸ್ ಹಾಕಿ ಮಿಕ್ಸ್ ಮಾಡಬೇಕು. ಓನಿಯನ್ಸ್ ಮತ್ತೆ ಸಾಲ್ಟ್ ಮತ್ತೆಂತ ಪಾನಿಪುರಿ ಮಸಾಲ.
ಪಾನಿಪುರಿ ಮಸಾಲ ಅಲ್ಲ, ಓನಿಯನ್, ಸಾಲ್ಟ್ ಮತ್ತೆ ಇದು ಎಂತ ಪೂರಿ ಪುಡಿ ಮಾಡಿ ಹಾಕುದು ಅದಕ್ಕೆ.
ಹಾ
ಮತ್ತೆ ಅದು ಪಾನಿ ಸ್ವಲ್ಪ ಹಾಕುದು ಆಯ್ತು ಅಷ್ಟೇ. ಮತ್ತೆ ನೀರುಳ್ಳಿ ಮಿಕ್ಸ್ ಮಾಡು.
ಹಾ ಈಗ ನೀರುಳ್ಳಿ ಮಿಕ್ಸ್ ಮಾಡುವ, ಸ್ಮ್ಯಾಶ್ ಮಾಡುವ, ಅದು ಒಟ್ಟಿಗೆ ಸೇರಿ ಸ್ಮ್ಯಾಶ್ ಮಾಡುವ. ಸೊ ನಾನು ಇಲ್ಲಿ ಪೊಟ್ಯಾಟೊ ಮತ್ತೆ ಇದು ಹಾಕಿದ್ದೇನೆ ಪಾನಿಗೆ. ನೋಡಿ, ಪೊಟ್ಯಾಟೊ ಮತ್ತೆ ಇದು ಹಾಕಿದ್ದೇನೆ. ಈಗ ಇದು ಪಾನಿಯಲ್ಲಿ ಹಾಕಿ
ಊಟ ಎಲ್ಲ ಸೇರುದಿಲ್ಲ, ಇದೆಲ್ಲ ಒಳ್ಳೆ ಸೇರ್ತದೆ.
ಹೇಗೆ ಆಗಿದೆ?
ಹಾಯ್ ಫ್ರೆಂಡ್ಸ್, ಸೊ ಅಮ್ಮ ಇವತ್ತು ಚಣ ಮತ್ತು ಅವಲಕ್ಕಿ ಮಾಡಿದ್ದಾರೆ with coffee coffee I mean tea. ಅಮ್ಮ ನಂದು ಆಲ್ ಟೈಮ್ ಫೇವ್ರೇಟ್ ಒಂದು ರೆಸಿಪಿ ಮಾಡ್ತಾ ಇದ್ದಾರೆ. ಅಂದರೆ ನಂದು ಆಲ್ ಟೈಮ್ ಫೇವ್ರೇಟ್ ಅದು ಬಟಾಟೆದ್ದು ಕರಿ, ಅದು ಮಾಡ್ತಾ ಇದ್ದಾರೆ. ಬನ್ನಿ ಹೋಗಿ ನೋಡಿ ಬರುವ.
ಈ ರೀತಿ ಕಟ್ ಮಾಡಬೇಕು. ನೀರಲ್ಲಿ ಹಾಕುದು. ಬಟಾಟೆಯನ್ನು ಕುಕ್ಕರಿಗೆ ಹಾಕಿ ಒಂದು ವಿಸಿಲ್ ತೆಗಿತೇನೆ. ಈಗ ಬಟಾಟೆ ಬೆಂದಿದೆ. ಇದಕ್ಕೆ ಈಗ ಉಪ್ಪು ಹಾಕ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು, ನಾಲ್ಕು ಕಾಯಿ ಮೆಣಸು, ಹಿಂಗಿನ ನೀರು, ನಂತರ ಮೈದಾ ನೀರು, ಒಂದೆರಡು ಚಮಚ ಮೈದಾಕ್ಕೆ ನೀರು ಹಾಕಿ ಈ ರೀತಿ ಮಾಡಿದ್ದೇನೆ. ಇದಂದರೆ ಸ್ವಲ್ಪ ಗ್ರೇವಿ ದಪ್ಪ ಆಗಲಿಕ್ಕೆ. ಒಗ್ಗರಣೆಗೆ ತೆಂಗಿನೆಣ್ಣೆ, ಸಾಸಿವೆ, ಉದ್ದ ಮೆಣಸು ಮತ್ತು ಗಿಡ್ಡ ಮೆಣಸು, ನಂತರ ಕರಿಬೇವು. ನಾಲ್ಕು ಕಾಯಿ ಮೆಣಸು ಹಾಕಿದ್ದೇನೆ. ನಂತರ ಮೈದಾ ನೀರನ್ನು ಹಾಕ್ತಾ ಇದ್ದೇನೆ. ಈಗ ಹಿಂಗಿನ ನೀರನ್ನು ಹಾಕ್ತಾ ಇದ್ದೇನೆ. ಈಗ ಪದಾರ್ಥ ಕುದೀತಾ ಉಂಟು. ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಗ್ರೇವಿ ದಪ್ಪ ಆಗಬೇಕು. ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ. ಗ್ರೇವಿದ್ದು ತಿಕ್ ಇಷ್ಟಿರಬೇಕು ದಪ್ಪ, ಇಷ್ಟು ದಪ್ಪ ಇರಬೇಕು. ಇವತ್ತು ಊಟಕ್ಕೆ ಬಾಯ್ಲ್ಡ್ ರೈಸ್, ತಿಂಗಳವರೆ ಸಾಂಬಾರು, ನಂತರ ರೈಸ್ ಪಾಪಡಿ, ಬಟಾಟೆ ಪದಾರ್ಥ.
ನಾನಿಲ್ಲಿ ಒಂದು ಡ್ಯಾನ್ಸ್ ಮಾಡ್ತಾ ಇದ್ದೇನೆ ಆಯಿತಾ, ಅದು ಶಾರ್ಟ್ಸಲ್ಲಿ ಹಾಕಿದ್ದೇನೆ, ಹೋಗಿ ನೋಡಿ. ಫ್ರೆಂಡ್ಸ್, ಈಗ ನಾನು ಮೇಕಪ್ ಎಲ್ಲ ಮಾಡ್ತಾ ಇದ್ದೆ ಆ್ಯಕ್ಚುಲಿ. ನೋಡಿ, ಇದು ನಂದು ಔಟ್ಫಿಟ್, ಇದು ನಂದು ಔಟ್ಫಿಟ್. ಆ್ಯಕ್ಚುಲಿ ಏನು ಗೊತ್ತಾ, ನನಗೀಗ ಶಾರ್ಟ್ಸ್ ಮಾಡಲಿಕ್ಕಿತ್ತು ಆಯಿತಾ, ಡ್ಯಾನ್ಸ್ ಮಾಡಲಿಕ್ಕಿತ್ತು. ಸೊ ಹಾಗೆ ನಾನು ನಂದು ಡ್ಯಾನ್ಸಿಂಗ್ ಅಂದರೆ ಡ್ಯಾನ್ಸ್ ಮಾಡುವ ಡ್ರೆಸ್ಸಲ್ಲಿ ಚೇಂಜ್ ಮಾಡಿದ್ದೇನೆ. ಮತ್ತು ಡ್ಯಾನ್ಸ್ ಎಲ್ಲ ಮಾಡಿ ಶಾರ್ಟ್ಸ್ ಎಲ್ಲ ಹಾಕಿ ಆಯಿತು. ಇನ್ನು ಮೇಕಪ್ ಸಹ ಮಾಡಿದ್ದೇನೆ, ಅಷ್ಟೇನು ಮಾಡಲಿಲ್ಲ, ಜಸ್ಟ್ ಪೌಡರ್ ಮತ್ತು ಲಿಪ್ಸ್ಟಿಕ್ ಹಾಕಿದ್ದು, ಅಷ್ಟೇನು ಮಾಡೋದಿಲ್ಲ ನಾನು. ಪೌಡರ್ ಮತ್ತು ಲಿಪ್ಸ್ಟಿಕ್ ಅಷ್ಟೇ. ನೋಡಿ, ಲಿಪ್ಸ್ಟಿಕ್ ಡಾರ್ಕ್ ಹಾಕಿದ್ದೇನೆ, ಇಲ್ಲಿ ಕ್ಯಾಮರಾದಲ್ಲಿ ಈಗ ಲೈಟ್ ಕಾಣ್ತಾ ಉಂಟು, ಅದೇ ಪ್ರಾಬ್ಲಮ್. ಹೌದು, ಸೊ ಹಾಗೆ ಈಗ ಡ್ಯಾನ್ಸ್ ಶಾರ್ಟ್ಸ್ ಎಲ್ಲ ಮಾಡಿ ಹಾಕಿ ಆಯಿತು. ಇನ್ನು ನೆಕ್ಸ್ಟ್ ಈಗ ನಾನು ಸ್ವಲ್ಪ ಮೆಹಂದಿ ಪ್ರಾಕ್ಟೀಸ್ ಮಾಡಬೇಕು. ಮೆಹಂದಿ ಸಹ ಶಾರ್ಟ್ಸ್ ಹಾಕ್ತೇನೆ. ಮತ್ತೆ ಮತ್ತು ಇದು ಎಂತ, ಇದು ಫುಲ್ ನಂದು ಔಟ್ಫಿಟ್ ಇವತ್ತು, ಟೀ ಶರ್ಟ್ ಮತ್ತು ಒಂದು ಪ್ಯಾಂಟ್. ಸೊ ನೀವು ಅದು ಶಾರ್ಟ್ಸ್ ಸಹ ಹೋಗಿ ನೋಡಿ, ನಾನು ಹಾಕಿದ್ದೇನೆ ನಿನ್ನೆ ಮೊನ್ನೆ ಹಾಕಿದ್ದೇನೆ ನಾನು. ಇವತ್ತದು ಇಲ್ಲಾಂದರೆ ಹೌದು ನಿನ್ನೆ ನಿನ್ನೆ ಹಾಕಿದ್ದು. ಸೊ ಅದು ನೀವು ಜಸ್ಟ್ ಹೋಗಿ ನೋಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಕಮೆಂಟ್ ಸಹ ಮಾಡಿ, ಕಮೆಂಟ್ ಮಾಡಿ ಆಯಿತಾ. ಮತ್ತು ಸಾರಿ, ಅದು ಜಸ್ಟ್ ಮೆಸೇಜ್ ಬಂತು ಮೊಬೈಲಲ್ಲಿ, ಜಸ್ಟ್ ಅಮ್ಮನ ಮೊಬೈಲಲ್ಲಿ ಮೆಸೇಜ್ ಬಂತು, ಅದು ಇಗ್ನೋರ್ ಮಾಡಿ, ಟಿಂಗ್ ಟಿಂಗ್ ಎಲ್ಲ. ಮತ್ತು ಇವತ್ತು ನಮಗೆ ಕಾಲೇಜಲ್ಲಿ ಅಂದರೆ ಕೋರ್ಸ್ ಎಲ್ಲ ಇತ್ತು, ಕೋರ್ಸ್ ಎಲ್ಲ ಮಾಡಲಿಕ್ಕಿತ್ತು. ಕೋರ್ಸ್ ಎಲ್ಲ ನಿಮ್ಗೆ ಗೊತ್ತುಂಟಲ್ಲ, ಕೋರ್ಸ್ ಎಲ್ಲ ಮಾಡಲಿಕ್ಕಿರ್ತದೆ ತುಂಬ. ಡ್ಯಾನ್ಸ್ ಸ್ಟಡೀಸಲ್ಲಿ ಕೋರ್ಸ್ ಸಹ ಮಾಡಲಿಕ್ಕಿರ್ತದೆ. ಸೊ ಅದೆಲ್ಲ ಮಾಡಿ ಆಯಿತು, ಜಸ್ಟ್ ವೀಡಿಯೋಸ್ ಎಲ್ಲ ನೋಡಿ ಆಯಿತು. ಮತ್ತು ಇನ್ನು ಎಂತ ಸ್ವಲ್ಪ ನೋಟ್ಸ್ ಸಹ ಬರೀಲಿಕ್ಕಿತ್ತು, ಅದು ಸಹ ಬರ್ಕೊಂಡಿದ್ದೇನೆ. ಮತ್ತು ನಾನು ಡೈಲಿ ಡೈಲಿ ರೂಟೀನ್ಸ್ ಹಾಗೆ ಡೈಲಿ ಡೈಲಿ ಎಲ್ಲ, ಸೊ ಹಾಗೆ ಸ್ವಲ್ಪ ಬೋರೆಲ್ಲ ಆಗ್ತದೆ. ಮತ್ತು ಇದು ಎಂತ ಕ್ಲಾಸಸ್ ಎಲ್ಲ ಸ್ವಲ್ಪ ಇಂಟ್ರೆಸ್ಟಿಂಗ್ಸ್ ಎಲ್ಲ ಇತ್ತು, ಆದರೆ ಸ್ವಲ್ಪ ಸ್ವಲ್ಪ ಬೋರ್, ನಿಮ್ಗೆ ಗೊತ್ತುಂಟಲ್ಲ, ಅಷ್ಟೇ ಕೂತ್ಕೊಂಡಿದ್ರೆ ಮತ್ತೆ ನಿದ್ರೆ ಎಲ್ಲ ಬರ್ತದೆ. ಊಟ ಆದಮೇಲೆ ಕೂತ್ಕೊಂಡಿದ್ರೆ ಎಲ್ಲ ನಿದ್ರೆ ಎಲ್ಲ ಬರ್ತದೆ. ಸೊ ಅದು ಅದು ಸಹ ಈಗ ಈಗ ಇದು ಚಳಿಗಾಲ, ಚಳಿ ಸಹ ಆಗ್ತದೆ ಹೋಗುವಾಗ ಹೊರಗೆ. ಸೊ ಹಾಗೆ ಊಟ ಎಲ್ಲ ಮಾಡಿದ್ರೆ ಮತ್ತೆ ಮಲಗುತ್ತೇನೆ, ಮಲಗಲಿಕ್ಕೆ ಬರ್ತದೆ ಇನ್ನು. ಸೊ ಅವರ ಅಮ್ಮ ಎಲ್ಲ ಮೇಲೆ ವಾಕಿಂಗ್ ಮಾಡಲಿಕ್ಕೆ ಹೋಗಿದ್ದಾರೆ. ನಾನು ಸಹ ಒಂದು ವಿಡಿಯೋ ಹಾಕಿ ಬಿಡುವ ಅಂತ ಇಲ್ಲಿ. ಮತ್ತು ಅಂತೂ ಕೂದಲು ನೋಡಿ ಅಂತ ಶೈನ್ ಆಗ್ತಾ ಉಂಟು. ಇದು ಎಂತ ಗೊತ್ತಾ, ನಾನು ಕೂದಲು ವಾಶ್ ಮಾಡಿದ ನಂತರ ಹೀಗೆ ಗ್ಲೋ ಬರುದು, ಇಲ್ಲದ್ರೆ ಒಂಥರ ಆಯಿಲಿ ಆಯಿಲಿ ಹಾಗೆ ಆಗ್ತದೆ ಅದು ಕೂದಲು, ಆಯಿಲಿ ಆಯಿಲಿ ಹಾಗೆ ಕೂದಲಾಗ್ತದೆ. ಇವತ್ತೇನು ಅಷ್ಟೇನು ಏನು ಮಾಡಲಿಕ್ಕೆ ಹೋಗಲಿಲ್ಲ. ಇನ್ನು ನಾಳೆ ಕ್ಲಾಸಸ್ ಉಂಟು ನಮಗೆ. ಇಲ್ಲಿ ಎಲ್ಲ ಎಂತ ಹೇಳ್ತಾರೆ, ಮೊಸರು ಕುಡಿಕೆದೆಲ್ಲ ಲೈಟಿಂಗ್ ಎಲ್ಲ ಹೊರಗೆ ಹಾಕಿದ್ದಾರೆ ಅವರು. ಅಲ್ಲಿ ಆ ಸೈಡ್ ಮೊಸರು ಕುಡಿಕೆದು ಎಂತ ಹೇಳ್ತಾರೆ ಅದು, ಬ್ಯಾಂಬೂಸ್ ಎಲ್ಲ ಹಾಕಿದ್ದಾರೆ, ತಯಾರಿ ಮಾಡ್ತಾ ಇದ್ದಾರೆ ಅಲ್ಲಿ ಬ್ಯಾಂಬೂಸ್ ಎಲ್ಲ ಹಾಕಿ ಮೊಸರು ಕುಡಿಕೆದ್ದು. ಇಲ್ಲಿ ಡಿಸೈನ್ ನೋಡಿ ಅಂತೆ, ಚಂದ ಉಂಟಲ್ಲ?
ಇವತ್ತು ಫುಲ್ ಮಳೆ, ಹಾಗೆ ಹೊರಗೆ ಹೋಗುದಿಲ್ಲ ಇವತ್ತು, ಇಲ್ಲಿಯೇ ವಾಕ್ ಮಾಡುದು.
ಹೌದು,
ವಾಕಿಂಗ್ ಮಾಡ್ಲಿಕ್ಕೆ ಬಂದಿದೆ ಈಗ.
ಮೊನ್ನೆದು ಗೇಮ್ ಏನಂತ ಎಕ್ಸ್ಪ್ಲೇನ್ ಮಾಡು.
ಮೊನ್ನೆದು ಗೇಮ್ ಅಲ್ಲ ಅದು, ಅಂದ್ರೆ ಅವಳು ಮೆಲ್ಲ ವಾಕ್ ಮಾಡುದು, ಅದಕ್ಕೆ ನಾನು ಅವಳಿಗೆ ಓಡಿಸುದು, ಹಾಗೆ ಆದ್ರೂ ಸ್ವಲ್ಪ ಫಾಸ್ಟ್ ಹೋಗ್ಲಿ ಅಂತ. ಇಲ್ಲದೆ ಮೆಲ್ಲ ಸ್ಟೆಪ್ ಹಾಕಿ ಹೋಗುದು ಅವಳು, ಅದು ಏನ್ ಪ್ರಯೋಜನ? ವಾಕಿಂಗ್ ಮಾಡಿದಾಗ ಆಗ್ತದಾ? ಇಲ್ಲಲ್ಲ. ಹಾಗೆ ನಾನು ಓಡಿಸುದು, ಆಗ ಸ್ವಲ್ಪ ಫಾಸ್ಟ್ ಓಡ್ತಾಳೆ.
ಓಡ್ತಾರ ಹೋಗ್ತಾರ?
ಓಡುದು, ಹಾ ವಾಕ್ ಮಾಡ್ತಾಳೆ.
ಅಲ್ಲಿ ನೋಡ್ತಾ ಇದ್ದಾರೆ ಕೆಲವು ಜನರು ಆ ಸೈಡ್. ಏನ್ ರೆಡಿ ಅಂತ
ರೆಡಿ ಆಗ್ತಾ ಇದ್ದಾರೆ ಅಲ್ಲಿ.
ಮೇ ಬಿ ರೀಲ್ಸ್ ಮಾಡ್ಲಿಕ್ಕೆ ಇರ್ಬೋದು.
ರೀಲ್ಸ್ ಏನಾದ್ರು ಮಾಡ್ತಾರಂತೆ, ಎಲ್ಲ ಕಾಸ್ಟ್ಯೂಮ್ ಎಲ್ಲ ಹಾಕಿ ಹೋಗಿದ್ದಾರೆ, ಹೋಗ್ತಾ ಇದ್ದಾರೆ.
ಕಾಸ್ಟ್ಯೂಮ್ ಅಂದ್ರೆ ಚೂಡಿದಾರ್ ಮತ್ತೆ ಅದು ಅದು ಫ್ಲಾಗ್ ಇದು ಇದು ಕಲರ್.
ಜೂಂಬಾ ಡ್ಯಾನ್ಸ್ ಕ್ಲಾಸ್ ಉಂಟಲ್ಲಿ.
ಹ್ಮ್ ಅವರು ಫ್ಲಾಗ್ ಇದು ಕಲರ್ ಹಾಕ್ತಾರಲ್ಲ, ಜಸ್ಟ್ ಹಾಗೆ.
ಅವ್ರು ಕೋಲ್ಡ್ ಉಂಟು ವೆದರ್, ಮಡಿಕೇರಿ ವೆದರ್ ಆಗಿ ಉಂಟೆಲ್ಲ.
ಕೋಲ್ಡ್ ಕೋಲ್ಡ್ ಅಂದ್ರೆ ಎಂತ, ಫಾಗ್ ಫಾಗ್ ಬರ್ತಾ ಉಂಟು.
ತುಂಬಾ ಮಳೆ ಬಂದ್ರೆ ಇಲ್ಲಿ ಸಹ ವಾಕ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಅಂದ್ರೆ ಎಲ್ಲ ಜೋರ್ ಗಾಳಿ ಮಳೆಗೆಲ್ಲ ನೀರೆಲ್ಲ ಒಳಗೆ ಬೀಳ್ತದೆ. ಹಾಗೆ ಸ್ವಲ್ಪ ಅಷ್ಟು ಸ್ವಲ್ಪ ಸ್ವಲ್ಪ ವಾಕ್ ಮಾಡುದು.
ಫುಲ್ ಫಾಗ್ ಫಾಗಿ ಫಾಗಿ ಉಂಟು, ಅಂದರೆ ಸ್ವಲ್ಪ ಫಾಗ್ ಆಗಿ ಉಂಟು. ಇನ್ನು ನಾಳೆ
ಮತ್ತೆ ಇದು ಇಂಡಿಪೆಂಡೆನ್ಸ್ ಡೇ ಒಂದೇ ದಿನ ಬಂದಿದೆ.
ಕೃಷ್ಣ ಜನ್ಮಾಷ್ಟಮಿ, ಕರೆಕ್ಟ್. ಕೃಷ್ಣ ಜನ್ಮಾಷ್ಟಮಿ ಮೊಸರು ಕುಡ್ಕ ಸಿಕ್ಸ್ಟೀನ್ತಿಗಲ್ಲ, ಕೃಷ್ಣ ಜನ್ಮಾಷ್ಟಮಿ ಹೌದು ನಾಳೆ, ಅಂದರೆ ಟುಮಾರೋ.
ನಾಡ್ದು ಮೊಸರು ಕುಡ್ಕಿ ಸಿಕ್ಸ್ಟೀನ್ತಿಗೆ.
ಹೌದು, ನಾಳ್ದು ಮೊಸರು ಕುಡ್ಕ.
ನಿಮ್ಗೆ ರಜೆ ಇಲ್ವಾ?
ಗೊತ್ತಿಲ್ಲ.
ಇರ್ಬೋದು.
ಫಾಗಿ ಫಾಗಿ ಆಗಿದೆ, ಮಳೆ ಎಲ್ಲ ಬರ್ತದಲ್ಲ, ಫುಲ್ ಫಾಗಿ ಆಗಿದೆ. ಎಷ್ಟು ಕೋಲ್ಡ್ ಅಂದ್ರೆ ಓ ಮೈ ಗಾಡ್, ನಂಗೆ ಶಿವರ್ ಆಗ್ತಾ ಇತ್ತು ಮಾರ್ನಿಂಗ್. ಈಗ ಸರಿ ಆಯ್ತು ಸ್ವಲ್ಪ. ಅಲ್ಲಿ ನೋಡಂತೆ ಫಾಗ್ ನೋಡಂತೆ ಅಲ್ಲಿ.
ವೆದರ್ ಕೋಲ್ಡ್ ಉಂಟು ಹಾಗೆ.
ಹ್ಮ್ ಅಲ್ಲಿ ಮೋಡ ನೋಡಂತೆ, ಮೋಡ ಕರೆಕ್ಟ್ ಇಲ್ಲಿ ಕಾಣ್ತಾ ಉಂಟು ನೋಡಂತೆ ಮೋಡ.
ಹ್ಮ್ ಹೌದು, ಮೊಬೈಲಲ್ಲಿ ಕಾಣ್ತದೆ.
ಹ್ಮ್ ಕರೆಕ್ಟ್ ಮೋಡ ಕಾಣ್ತಾ ಉಂಟು.
ಅದೇನು ಇಷ್ಟು ಸಣ್ಣ ಕಾಣುದು ಬಿಲ್ಡಿಂಗ್?
ಅದು ಹಾಗೇನೆ.
ಮೊಬೈಲಲ್ಲಿ ಸಣ್ಣದು ಕಾಣ್ತದೆ,
ಹೌದದು ಇಷ್ಟು
ದೊಡ್ಡದುಂಟದು.
ದೊಡ್ಡ, ಅಫ್ಕೋರ್ಸ್ ಬಿಲ್ಡಿಂಗ್ ದೊಡ್ಡ ಇರೋದು.
ಅದು ನೋಡಿ, ಅದು ಸಹ ಸಣ್ಣದು ಕಾಣ್ತದೆ.
ಇಲ್ಲಿ ನೋಡಿ ಅಂತೆ ವೆಹಿಕಲ್ಸ್ ಎಲ್ಲ ಹೋಗ್ತಾ ಉಂಟು.
ನಾಳೆ ಅಲ್ಲವ ಅಂತ, ನಾಡ್ದ ಅಂತ ಗಮ್ಮತ್ತು. ಇಲ್ಲಿ ಎಲ್ಲ ಲೈಟಿಂಗ್ ಎಲ್ಲ ಕಂಬ ಎಲ್ಲ ಹಾಕಿದ್ದಾರೆ.
ನಾಳ್ದ
ಆ, ನಾಡ್ದ ಅಂತ ಮೊಸರು ಮೊಸರು ಕುಡಿಕೆ ದಿನವ ಅಂತ.
ನಾ ಹೌದು, ಮೊಸರು ಕೊಡ್ತಿದ್ದೀನ ನೋಡಿ. ಅಮ್ಮ ಅಲ್ಲಿ ನಿಲ್ಲಿದ್ದಾರೆ.
ಖುಷಿ ಆಗುದು ನೋಡ್ಲಿಕ್ಕೆಲ್ಲ, ವ್ಯೂ ಎಲ್ಲ ನೋಡ್ಲಿಕ್ಕೆ. ಬೋರ್ ಆದಾಗ ಇಲ್ಲಿಗೆ ಬರುದು ನಾನು ಮತ್ತೆ ಶಿವನ್.
ಹ್ಮ್ ಮೊನ್ನೆ ಸಹ ಹೇಳಿದೆ ನಾನು ಇಲ್ಲಿ ಬರ್ತೇವೆ ಅಂತ ರಾತ್ರಿ ರಾತ್ರಿಗೆ, ಅಂದ್ರೆ ಲೈಕ್ ವಾಕಿಂಗ್ ಮಾಡ್ಲಿಕ್ಕೆಲ್ಲ ಬರುವಾಗ.
ಹೊರಗೆ
ಇಲ್ಲಿ ಫುಲ್ ಅಂದ್ರೆ ಮೊನ್ನೆ ಇಲ್ಲಿ ಫುಲ್ ಆ ಬಿಲ್ಡಿಂಗ್ ಅಲ್ಲಿ ಫುಲ್ ಫಾಗ್ ಇತ್ತು, ಕಾಣುದೇ ಇಲ್ಲ ಆ ಬಿಲ್ಡಿಂಗ್, ಫುಲ್ ಕವರ್ ಇತ್ತು.
ಕವರ್ ಆಗಿತ್ತು ಅದು.
ಈಗ ಸ್ವಲ್ಪ ಕಾಣ್ತಾ ಉಂಟು. ಇಲ್ಲಿ ನಿಮ್ಗೆ ಚಿಕ್ಕ ಕಾಣಬಹುದು, ಅಲ್ಲಿ ದೊಡ್ಡದು ಕಾಣ್ತದೆ ರಿಯಲಿ. ನೋಡಿ ಬಟ್ಟೆ ಇಲ್ಲಿ ಒಣಗ್ಲಿಕ್ಕೆ ಹಾಕಿದ್ದಾರೆ.
ಮಳೆಗಾಲದಲ್ಲಿ ಒಣಗುದಿಲ್ಲ.
ಬೇಸಿಗೆಯಲ್ಲಿ ಸ್ವಲ್ಪ ಒಣಗ್ತದೆ, ಮಳೆಗಾಲದಲ್ಲಿ ಹಾಗೆಯೇ ಇರ್ತದೆ.
ಹೌದು, ಮಳೆಗಾಲದಲ್ಲಿ ಕೋಲ್ಡ್ ಇರ್ತದೆ, ವೆದರ್ ಸಹ ಕೋಲ್ಡ್.
ಮತ್ತೆ ಫ್ಯಾನ್ ಗಾಳಿಗೆ ಒಳಗೆ ಹಾಕಿ ಮತ್ತೆ ಮನೆ ಒಳಗೆ ಕೊಂಡೋಗಿ ಹಾಕುದು, ಮತ್ತೆ ಒಣಗ್ತದೆ ಫ್ಯಾನ್ ಗಾಳಿ.
ಹ್ಮ್ ಹೌದು, ಮಳೆ ಬರ್ತಾ ಉಂಟು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.